ವಚನ ಅಂತಾರ್ರಿ.
ಹೌದು.
ವಚನದ ಮುಂದೆ ಬ್ಯಾರೆ ಮಾತಾಡ್ತಾರ. ವಚನದ ತಾತ್ಪರ್ಯ ಏನದ ಬಹಳ ಮಂದಿ ಗುರುತಿಲ್ಲ.
ಹೌದು.
ವಿಚಾರ ಮಾಡ್ರಿ, ನೀವು ಎಷ್ಟು ತಾಕತ್ತದ. ಒಂದೊಂದು ಶಬ್ದದ ಮ್ಯಾಗ ಪ್ರವಚನಕಾರರು ತಿಂಗಳಗಟ್ಟಲೆ ಪ್ರವಚನ ಮಾಡ್ತಾರೆ.
ಹೌದು.
ಸಿದ್ದೇಶ್ವರಪ್ಪ ಅವ್ರು ನಮ್ಮ ಭಾಗಕ್ಕೆ, ಇದೇ ಭಾಗಕ್ಕೆ ಹುಟ್ಟಿ ಹೋದ್ರು. ಬರೇ ಒಂದು ಹೂ ಇಟ್ರೆ ಸಾಕು, ಹೂವಿನ ಮ್ಯಾಗ ಒಂದು ದಿವಸ ಪ್ರವಚನ ಮಾಡ್ತಿದ್ರು ಪುಣ್ಯಾತ್ಮರು.
ಹೌದು.
ಒಂದು ತಾಸು ಬರೇ ಒಂದು ಹೂವಿನ ವರ್ಣನೆ ಮಾಡ್ತಿದ್ರು. ಜೇಡರ ದಾಸಿಮಯ್ಯನವ್ರು ಹೇಳ್ತಾರ,
ಹಾ.
ಕಡೆಗೀಲಿಲ್ಲದ ಬಂಡಿ, ಎರಡು ಎತ್ತುಗಳು ಐದು ಲಕ್ಷ ರೂಪಾಯಿ ಕೊಟ್ಟು ತಂದಿದೆವು.
ಹೌದು.
ಐದು ಲಕ್ಷ ರೂಪಾಯಿ ಕೊಟ್ಟು ಎತ್ತುಗಳು ತಂದಿದೆವು. ಎರಡು ಲಕ್ಷ ಕೊಟ್ಟು ಒಂದು ಚಲೋ ಗಾಡಿ ಮಾಡಿಸಿದೆವು. ನಮ್ ಕಡೆ ಎತ್ತಿನ ಗಾಡಿ ಎತ್ತೀವಿ, ನಮ್ ಕಡೆ ಬಹುಶಃ ಬಂಡಿ ಎತ್ತಿರ್ಬೇಕು.
ಹೌದು.
ಆ ಎತ್ತಿನ ಗಾಡಿ ಎರಡ್ ಲಕ್ಷ ರೂಪಾಯಿದು, ಎತ್ತುಗಳು ಐದು ಲಕ್ಷ ರೂಪಾಯಿ.
ಹಾ. ಹೌದು.
ಒಳಗ ಕೂತಿರುವಂತ ಗಾಡಿ ಹೊಡೆಯ ಮಾಲಕ ಇವ್ರು ತೊರವಿದಿಂದ ಬಿಜಾಪುರಕ್ಕೆ ಹೊಂಟಿದ್ರಂದ್ರ ಅದು ಬಿಜಾಪುರಕ್ಕೆ ಹೋಗಿ ಮುಟ್ಟಬೇಕಾದ್ರ
ಹಾ. ಹಾ.
ಆ ಗಾಡಿಗೆ ಮತ್ತು ಎತ್ತಿಗೆ ಜೊಕ್ಕೊಂಡು ಎತ್ ಜೊಕ್ಕೊಂಡು ಹೊಂಟಾವ ಗಾಡಿಗೆ ಏನ್ ಆಧಾರ ಐತಿ ಅಂತ ಕೇಳಿದ್ರ, ಬರೇ ಒಂದ್ ಇಂಚ್ ಬ್ಯಾಡ, ಎರಡು ಇಂಚ್ ಇರ್ತದ, ಕಡಿಗೀಲ್ ಅಂತ ಇರ್ತದ ಅದಕ್ಕೆ ಕೀಲ.
ಹಾ. ಏನ್ರಿಪ್ಪ? ಹಾ, ಕೀಲ. ಮಗ್ಗಲ್ಕ.
ಆ ಕೀಲಿನ ಆಧಾರ ಮ್ಯಾಗ ಬಂಡಿ ಹೋಗಿ ಬಿಜಾಪುರಕ್ಕೆ ಹೋಗ್ತದ, ಹೊಳ್ಳಿ ತೊರವಿಗೆ ಬಂದು ಮುಟ್ತದ್ರಿ. ಎದರ ಆಧಾರ ಮ್ಯಾಗ್ರಿ?
ಹಾ, ಕೀಲಿನ ಅದರಪ್ಪ.
ವಿಚಾರ ಮಾಡ್ರಿ, ಎಷ್ಟು ತಾಕತ್ತದ ಮಾತವ.
ಹೌದು.
ಒಂದು ಕೀಲ, ಬರೇ ಒಂದ್ ಒಂದ್ ಎರಡು ಇಂಚ್ ಕೀಲಿನ ಆಧಾರ ಮ್ಯಾಗ ಒಂದು ಬಂಡಿ ಬಿಜಾಪುರಕ್ಕೆ ಹೋಗಿ ಹೊಳ್ಳಿ ತೊರವಿಗೆ ಬರ್ತದ.
ಹೌದು.
ಒಂದ್ ವೇಳೆ ಕೀಲ ಜರ್ ಇರ್ಲಿಲ್ಲ ಅಂದ್ರ ಐದು ಲಕ್ಷ ರೂಪಾಯಿ ಎತ್ತ, ಎರಡ್ ಲಕ್ಷ ರೂಪಾಯಿ ಬಂಡಿ, ಕೋಟಿ ರೂಪಾಯಿ ಮನುಷ್ಯ, ಅವು ಇರ್ಲಿಲ್ಲ ಅಂದ್ರೆ ಹೋಗ್ಲಿಕ್ಕೆ ಸಾಧ್ಯ ಅದ, ಮುಟ್ಲಿಕ್ಕೆ ಸಾಧ್ಯ ಅದ?
ಹಾ. ಹೌದು. ಸಾಧ್ಯವಿಲ್ರಪ್ಪ ಮಾತ.
ಇದು ಹೊರಗಿನ ಲೌಕಿಕ ಇತ್ತು, ಇದು ಹೊರಗಿನ ಮಾತಾದು ಇವು.
ಹೌದು.
ಆದ್ರ ಜೇಡರ ದಾಸಿಮಯ್ಯನ ಹೇಳ್ತಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ.
ಹೌದು.
ಇದು ನಮ್ಮದೇನದ ನೋಡ್ರಿ, ಇದು ಅದು ಬರೇ ಹೊರಗಿಂದು ಏಳು ಲಕ್ಷದ ಎಲ್ಲ ಆಗ್ಯದ್ರಿ. ಅದು ಐದು ಲಕ್ಷ ಎತ್ತ, ಎರಡ್ ಲಕ್ಷ ಗಾಡಿ.
ಹಾ. ಹೌದು.
ಆದ್ರ ಇದು ಏನಾದಲ್ಲ ಅಮೂಲ್ಯ ಬಂಡಿ, ಇದಕ್ಕೆ ಏಳು ಲಕ್ಷ ರೂಪಾಯಿ ಕೊಡಂಗಿಲ್ಲ. ಒಂದು ಕೋಟಿ ರೂಪಾಯಿ ಕೊಡ್ತೀನಂದ್ರು ಇದಕ್ ಕೊಡಂಗಿಲ್ಲ. ಇದು ಹ್ಯಾಂಗ ದಂಡಿಗೆ ಹೋಗಿ ಮುಟ್ಟಬೇಕಂದ್ರ,
ಹೆಂಗ್ರಿಪ್ಪ?
ದಂಡಿಗೆ ಹೋಗಿ ಮುಟ್ಟಬೇಕಾದ್ರೆ ಹ್ಯಾಂಗ ಮುಟ್ತದ್ರಿ?
ಹಾ.
ಮರಡ ಶರಣರ ಇದಕ್ಕೆ ಕೀಲು ಬೇಕಾಗಿಲ್ಲ.
ಹೌದು.
ಇದಕ್ಕೆ ಕೀಲು ಯಾವಾದೈತಿ ಅಂದ್ರ
ಯಾವ್ದ್ರಪ್ಪ ಕೀಲಿದಕ್ಕ?
ಮರಡ ಶರಣರ ಅಂದ್ರ ಮಾನುಭಾವರ ಸುಳ್ಳುಡಿ, ಮಾನುಭಾವರ ವಾಣಿ, ಇದನ್ನೇ ಇದಕ್ಕೆ ಆಧಾರ ಅಂತ ಜೇಡರ ದಾಸಿಮಯ್ಯನವ್ರು ಹೇಳ್ತಾರೆ.
ಹೌದು. ಹೌದು. ಹೌದಾ?
ಇವತ್ತು ನಾವು ಕೇಳ್ತೀವಲ್ರಿ, ಇದನ್ನೇ ನಮಗ ಆಧಾರ. ಕೆಟ್ಟದ್ ಯಾವುದು, ಒಳ್ಳೇದ್ ಯಾವುದು ತಿಳಿಸ್ಕೊಡುದೇ ಸತ್ಸಂಗ.
ಹೌದು.
ಡೊಳ್ಳಿನ ಹಾಡಿಕೆ ಇವತ್ತೇ ಅತ್ತಿಲ್ಲ, ಡೊಳ್ಳಿನ ಹಾಡಿಕೆ ಕೇಳ್ರಿ, ಭಜನಾ ಪದ್ಯ ಕೇಳ್ರಿ, ಪ್ರವಚನ ಕೇಳ್ರಿ.
ನೀವು ಇನ್ನೂ ಯಾವುದೇ ಕ್ಷೇತ್ರದೊಳಗೆ ಕೇಳ್ರಿ, ಮಾತ್ರ ಜಾನಪದ ಒಂದು ಬಿಟ್ಟು.
ಹೌದು.
ಹ್ಞೂ ಈಗ ಜಾನಪದ ಬಂದಾವ ನೋಡ್ರಿ, ಇತ್ತಿತ್ಲಾಗ ಆರ್ಕೆಸ್ಟ್ರಾ ಮ್ಯಾಗ ಹಾಡ್ತಾರಲ್ಲ, ಅವು ಹೊಟ್ಟೆ ಕೇಳಕ್ ಹೋಗ್ಬೇಡ್ರಿ, ನಮ್ಮ ಜೀವನ ಹಾಳು ಮಾಡ್ತಾವ.
ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇಷ್ಟು ತಾಕತ್ ಈ ಸಿದ್ಧರ ಶಿವಸ್ಥಾನದೊಳಗದ. ಮಾತಾಡ್ತಾ ಮಾತಾಡ್ತಾ ನಮ್ಮ ಜೋಡಿ ಮಾತಾಡುವಂತ ಮಾಸ್ತರ್ ಒಂದ್ ಮಾತು ಹೇಳಿದ್ರು.
ಏನ್ ಹೇಳ್ತಾರಪ್ಪ?
ಮೊದಲಿಗರೇ ಮ್ಯಾಗ ಒಯ್ದು ಎರ್ಸ್ಯಾರಿ ನನಗೆ.
ಹೌದು.
ಪ್ರಕಾಶ್ ಅಂದ್ರೆ ಮಾತಿನ ಮುತ್ತ, ನಾಲ್ಕು ಸಲ ಬಂದರ ಬಹಳ ಒಳ್ಳೆ ಕಲಾವಿದ ಅಂತೇಳಿ ಹಿಂಗ ಮಾತಾಡಿ ಮಾತಾಡಿ ಲಾಸ್ಟಿಗೆ ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ತಾರಪ್ಪ ಮಾತ?
ನಾರೇ ಹಿಂದಿನ ಸಂದಿನೊಳಗ ಅವ್ರಿಗೆ ನಾ ಏನೂ ಅಂದಿಲ್ಲ.
ಹೌದು.
ಒಳ್ಳೆ ಹಾಡುಗಾರರು, ಒಳ್ಳೆ ಬಾಯಿ, ಇವತ್ತು ಫಸ್ಟ್ ಟೈಮ್ ನಮ್ ಕೂಡ್ಯಾಳ, ಒಳ್ಳೆ ಕಾರ್ಯಕ್ರಮ ನಡೀತದ ಅಂದ ಕೂಡ್ಲೆ ಮೊದಲ ತಾಂಡ್ಯದೊಳಗ ಲಕ್ಕಪ್ಪಣ್ಣ ಮತ್ತು ನಮ್ ಬುಳ್ಳಪ್ಪ ಕಕ್ಕ ಇಬ್ರು ಇದ್ರು, ಅವ್ರ ಜೋಡಿ ಹಾಡ್ದ.
ಹೌದು. ಹೌದು.
ಅಲ್ಲಿ ಈ ಕಡೆ ಮಾಲ್ಗಾರ ರಸ್ತೆ ನೀವು ಬಂದಿರಿ ಸಾಹೇಬ್ರ, ಯಾರ್ದದು?
ಮಾಲ್ಗಾರ.
ಹಾ, ಅಲ್ಲಿ ಸಾಬೋಣನ್ ಜೋಡಿ ಹಾಡ್ದ.
ಹೌದು.
ನಿನ್ನೆ ರೇವಣ ಸಿದ್ಧ ಮಾಸ್ತರ್ ಜೋಡಿ ಹಾಡ್ದ.
ಇವತ್ತು ನಾಲ್ಕನೇ ಸಲ.
ನಾಲ್ಕನೇ ಸಲ ಇಲ್ಲಿ ಬಂದಿದಂದ್ರ ಪ್ರಕಾಶ
ಹಾ, ಕಡಿ ಕುಸ್ತಿ.
ಇದು ಕಡಿ ಕುಸ್ತಿ ಅದ ಅಂತ ಹೇಳಿದ್ರು ಅವ್ರು. ನೋಡ್ರಿ ಏನ್ರಿ ಸುರೇಶ್ ಮಾಸ್ತರ್, ಇನ್ ಮುಂದೆ ಬರ್ಬ್ಯಾರ್ದೇನ್ ನಿಮ್ ಊರಿಗೆ?
ಹೌದಾ? ಹಾ, ಅಂಜಿಕೆ ಹಾಕಿಟ್ರು ನಮಗ ಅವ್ರು ಸದ್ದ.
ಆ ಹೇಳಿದ್ರ ಅವರು. ಇಲ್ಲ, ನನಗೂ ಸಂತೋಷ ಅದ, ನೀ ಬಿಡು ಅನ್ನಕಿಂತ ಮೊದಲು ನಾನೇ ಬಿಡ್ಬೇಕಲ್ಲಕತ್ತೀನಿ.
ಹೌದು.
ಯಾಕೆ ಕೇಳು?
ಯಾಕ್ರಪ್ಪ?
ನಾ ಕಲೀಲಾರ್ದವ, ಹೆಬ್ಬಟ್ಟಿನ ಮನುಷ್ಯ.
ಹೌದು.
ಎರಡು ತಿಂಗಳದಾಗ ನಿಮ್ಮ ಊರಿಗೆ ನಾಲ್ಕು ಸಲ ಬಂದೀನಿ ಅಂದ್ರೆ ನನ್ನ ಬಲ್ಲಿ ಪದಗಳು ಫ್ಯಾಕ್ಟ್ರಿ ಇಲ್ಲ, ನನ್ನ ಬಲ್ಲಿ ಎಲ್ಲ ಪದಗಳು ಆಗ್ಯಾವ.
ಹಾ.
ಎಷ್ಟ್ ಹಾಡ್ಬೇಕು ಆಸು ಪದಗಳು ನಿಮ್ಮ ಊರಾಗ ಹಾಡೀನಿ, ಎಷ್ಟ್ ಮಾತು ಹೇಳ್ಬೇಕೆಲ್ಲ ಹೇಳಿನಿ.
ಹೌದು.
ನಾ ಇವತ್ತು ನಾನೇ ಹೇಳಿ ಹೋಗಿದ್ದೀನಿ. ಫಸ್ಟ್ ತಾಂಡ್ಯದೊಳಗೆ ಬಂದಾಗ ಒಂದು ಮಾತು ಹೇಳಿದ್ನ, ನಿಮ್ಮೆಲ್ಲರ ಪ್ರೀತಿ ನೋಡಿದ್ರೆ ನಿಮ್ಮ ಊರಂದ ಒಂದು ಸಣ್ಣ ಹುಡುಗ ಫೋನ್ ಮಾಡಿದ್ರೆ ನಿಮ್ಮ ಊರಿಗೆ ರೊಕ್ಕ ಮುಗಿಸಲಾರ್ದೆ ಬಂದು ಹಾಡ್ತೀನಿ ಅಂತ ಮಾತು ಕೊಟ್ಟಿದ್ದವತ್ತ.
ಏನಂತ್ರಿಪ್ಪ? ಹೌದು, ತಾಂಡವದಾಗ.
ಇಲ್ಲಿ ಎಲ್ಲ ಜನ ಆದದು. ಆ ಕೊಟ್ಟ ಮಾತಿನ ಪ್ರಕಾರ ಇವತ್ತು ನಾಲ್ಕು ಕಾರ್ಯಕ್ರಮ ಬಂದು ನನಗೆ ಬೇಕಾದವ್ರು ಫೋನ್ ಮಾಡ್ಯಾರ.
ಹೌದು.
ಹಾ ರೀ, ಮತ್ತೆ ಮಾಸ್ತರ್ ಬ್ಯಾಡಲಾಗತ್ತಾರ್ರಿ. ಅದಕ್ಕ ನಾ ಸಣ್ಣ ಹುಡುಗ ಫೋನ್ ಮಾಡಿದ್ರು ಬರ್ತೀನಿ ಅನ್ನುವಂತ ಮಾತು ಕೊಟ್ಟಿದ್ದಲ್ಲ, ಆ ಮಾತು ಇವತ್ತ ನಾ ನಡ್ಸಿಲ್ಲ, ನಾ ನಡ್ಸಿನ ಅಂತೇಳಿ ನಾ ಗರ್ವಿಂದಿಂದ ಹೇಳಲ್ಲ.
ಉಳಿಸ್ಕೊ
ಅದು ನನಗೆ ನಡ್ಸಲು ಕೊಟ್ಟಕ್ಕೆ ಯಾರಾದ್ರೂ ಇದ್ರ ನಿಮ್ಮ ಗ್ರಾಮದ ಗ್ರಾಮ ದೇವತೆ ಲಕ್ಕಮ್ಮ ತಾಯಿ ಮಾತ್ರ ನಡೆಸಿಕೊಟ್ಟಾಳ, ಪ್ರಕಾಶ ನಡೆಸಿಕೊಟ್ಟಿತ್ತು ಅನ್ನುವಂಥದ್ದು ನನಗೆ ಹೆಮ್ಮೆ ಐತಿ.
ತಾಯಿ ಲಕ್ಕಮ್ಮ. ಹೌದಾ? ತಾಯಿ ಆಶೀರ್ವಾದ ಇರಪ್ಪ ನಮಗ.
ಇನ್ನೊಂದು ಮಾತ, ಅವ್ರ ಭವಿಷ್ಯ ನಮ್ಮ ವಯಸ್ಸಲ್ಲಿ ನಮ್ಕ ಸಣ್ಣವ್ರ ಇರ್ಲಿ, ಬೇಡ ವಾರಿಗೆಯವ್ರ ಇರ್ಲಿ.
ಹಾ. ಹೌದು.
ನನಗ್ ಫೋನ್ ಹಚ್ಚಿದಾಗ ಒಮ್ಮೆ ನಮಸ್ಕಾರ ರೀ ಗುರುಗಳು ಹತ್ತಿದ್ರು ಅವ್ರು.
ಹಾ, ಫೋನ್ದಾಗ.
ಹಾ, ನಮಸ್ಕಾರ ರೀ ಸರ್ ಹತ್ತಿದ್ರು.
ಹೌದು.
ಇವತ್ತ ಪ್ರಕಾಶ ಚಾಲು ಮಾಡಿಬಿಟ್ಟಾರೆ.
ಹಾ,
ಪ್ರಕಾಶ ಹೇಳ್ತಾನ, ಪ್ರಕಾಶ ಹಾಡ್ತಾನ, ಪ್ರಕಾಶ ಮಾತಾಡ್ತಾನ.
ಇರ್ಲಿ.
ನಮಸ್ಕಾರ ರೀಪ ನಿಮ್ಗ್ರಿ ಪ್ರಕಾಶ್ ಏನ್ರಿ. ಬೇಡ, ಎಲ್ಲಾರ ಹೋದಲ್ಲಿ ತೇಜ್ನಾಗ ಹೇಳ್ತೀನಲ್ಲ ನಾ, ನಗಸು ಸಲುವಾಗಿ ನಗಸು ಸಲುವಾಗಿ ಹೇಳ್ತೀನಲ್ಲ, ಹಂಗ ಪಕ್ಕೆ ಅನ್ರಿ. ಯಾರ ನನಗೇನು ಸಿಟ್ಟಿಲ್ಲ, ಆದ್ರ ಕಡಿ ಕುಸ್ತಿ ಅನ್ಬ್ಯಾಡ್ರಿ.
ಹಾ. ಹೌದು.
ಹ್ಮ್ ಕಡಿ ಕುಸ್ತಿ ಅನ್ಬ್ಯಾಡ್ರಿ. ಮತ್ತ ಸಭೆ ಒಳಗ ಎರಡಿತ್ರ ಮಾಡ್ಬೇಡ್ರಿ.
ಹಾ.
ಯಾಕ ನಾವು ಮಾತಾಡ್ಲಕ್ ಬರೇ ಸ್ತೋತ್ರ ಮಾಡ್ಲಕ್ ನಿಂತ್ರೆ ಹದಿನೈದು ನಿಮಿಷ ಬೇಕು.
ಹೌದು.
ನೀವೇನ್ ಹೇಳಿದ್ರಿ? ಹನ್ನೆರಡು ನಿಮಿಷದೊಳಗೆ ಮುಗಿಸ್ರಿ. ಹೌದು, ನನಗೂ ಗೊತ್ತ. ಗೊಳ್ಳ ಮಾತು ಹೇಳಿದ್ರ ಈಗ ಜನ ಹೆಂಗ ಜೊಳ್ಳಿ ನಾಡ್ಕೊಂಡ್ ಫಾಲ್ತು ಹೊಡ್ಕೋತ ಹೋಗಿಬಿಡ್ತಾರ.
ಹಾ.
ಅಂತವ್ರಿಗೆ ಹನ್ನೆರಡು ನಿಮಿಷ ಯಾಕ ಆರ್ ನಿಮಿಷ ಆದ್ರೂ ಹೆಚ್ಚ.
ಹೌದು.
ಆದ್ರ ಜನರು ಕೇಳುವಾಗ, ಜನರಿಗೆ ಮನಕ್ ಹೋಗಿ ಮಾತು ಮುಟ್ಟುವಾಗ ಹನ್ನೆರಡು ನಿಮಿಷ ಅಲ್ಲ.
ಹಾ. ಅರ್ಧ ಗಂಟೆ ಹೋದ್ರೂ ಟೆನ್ಷನ್ ಇಲ್ರಿಪ್ಪ.
ಯಾಕ ಆ ಮಾತಿನೊಳಗ ಅವ್ರಿಗೆ ಹಿಡಿಸ್ತಂದ್ರ ಅವ್ರು ತಾನೇ ಕೇಳೇ ಕೇಳ್ತಾರ.
ಹೌದು.
ಅದಕ್ಕೆ ಇನ್ನ ಭಾಳ ನಾ ಮಾತಾಡಂಗಿಲ್ಲ. ಅವ್ರು ಹೇಳಿದ ಟೈಮ್ ಮುಗೀತ್ರಿ. ಈಗ ಏನ್ ಮಾತಾಡೋ ಬ್ಯಾಡ್ರಿ.
ಹೌದು. ಹನ್ನೆರಡು.
ಈಗ
ಏ ಮಾತಾಡ್ರಿ.
ಈಗ ಮುಗ್ದದ ನೋಡ್ರಿ ಅವ್ರು ಹೇಳಿದ ಟೈಮ್, ಮಾತಾಡ್ರಿ. ಇನ್ನು ವಿಷಯದ ವಿಷಯ ನಾ ಭಾಳ ಬೆಳ್ಸಂಗಿಲ್ಲ.
ಹೌದು.
ಒಂದು ಎರಡು ನಿಮಿಷ ಬೇಡ, ಐದು ನಿಮಿಷದೊಳಗೆ ಒಂದು ಮಾತು ಹೇಳ್ತೀನಿ.
ಹಾ.
ಅವ್ರು ಒಂದು ಮಾತು ಹೇಳಿದ್ರು,
ಏನಂತ ಹೇಳ್ತಾರ ಮಾತಾ?
ನೀವು ರೇವಣ ಸಿದ್ಧ ಮಾಸ್ತರನ್ ಜೋಡಿ ಮಾತಾಡಿರ್ಬೇಕು, ಸಾಬು ಅಣ್ಣನ ಜೋಡಿ ಮಾತಾಡಿರ್ಬೇಕು, ಲಕ್ಕಪ್ಪಣ್ಣನ ಜೋಡಿ ಮಾತಾಡಿರ್ಬೇಕು.
ಹೌದು. ಹೌದು.
ಆದ್ರೆ ಇವತ್ತು ಕಡಿ ಕುಸ್ತಿ ಮಾಡ್ರಿ, ಅಲ್ಲಿ ಯಾರು ಬೇಡ ಅಂದ ಮಾಡೋನು ಕಡಿ ಕುಸ್ತಿ.
ಹಾ, ನನ್ನ ಕೂಡ. ಹಾ.
ಅದಕ್ಕೆ ಅಂಜಲಕ್ಕೆ ನಾ ಏನು ನಾ ಅಷ್ಟು ಏನ ಆ ಮಾಡೋನು ಕಡಿ ಕುಸ್ತಿ ನೋಡೋಣ, ಎಟ್ಟಾರ ಕುಸ್ತಿ ಹಿಡಿತಿರ್ ನೋಡೋಣ.
ಅವ ಪಳ್ಯಾಕ್ ಬಂದ ಮ್ಯಾಗ ಬೀಳೋದ್ರಾಗಿತ್ತು ಹೇಳೋದ್ರಾಗಿತ್ತು.
ಹಾ,
ಹೌದು.
ಈಗ ವಿಷಯ ಇಟ್ರಿ.
ಹೌದು.
ಏನಿಟ್ರಿ ನೀವು?
ಯೋಗ.
ಸಂಯೋಗ ಮತ್ತು ಯೋಗ.
ಹೌದು. ಹೌದು, ಎರಡು ವಿಷಯ ಇಟ್ರಪ್ಪ.
ಇದು ಹೊಸ ವಿಷಯ, ಯಾರೂ ಮಾತಾಡಿಲ್ಲ ಅಂದ್ರು.
ಹೌದು.
ಯಾರೂ ಮಾತಾಡ್ಲಾರ್ದೆ ವಿಷಯ ಇರ್ತಾವ.
ಏ ಮಾತಾಡ್ತಾರಪ್ಪ, ಮಾತಾಡ್ರ ಹಂಗ.
ಹ್ಮ್ ಸಂಯೋಗ ಅಂದ್ರೆ ಏನು, ವಿಯೋಗ ಅಂದ್ರೆ ಏನು?
ಏನ್ರಿಪ್ಪ ಸಂಯೋಗ ಅಂದ್ರ? ಹಾ.
ಈ ಮಾತಿನ ಅರ್ಥ ಬೇಕಲ್ಲ.
ಹೌದು.
ಸಂಯೋಗ ಅಂದ್ರೆ ಕೂಡುವುದು, ವಿಯೋಗ ಅಂದ್ರೆ ಅಗಲುವುದು.
ಹೌದು. ಹಾ.
ಇದು ಮೊದಲ ಮೂಲ ಪಾಯ.
ಹೌದು ಹೌದ್ರಪ್ಪ.
ಬಂದು ಕೂಡುವುದು ಸಂಯೋಗ, ಅಗಲುವುದು ವಿಯೋಗ.
ಹೌದು. ವಿಯೋಗ.
ಇದ್ರೊಳಗೆ ಚರ್ಚೆ. ನಂದು ಯಾವಾಗ ಪಾಲ ಐತಿ ಅಂದ್ರ
ಯಾವ್ದ್ರಿಪ್ಪ ನಮ್ಮ ಪಾಲ?
ವಿಯೋಗನೇ ನನ್ನ ಪಾಲ.
ಹೌದು.
ಯಾಕ?
ಯಾಕ್ರಿಪ್ಪ?
ಕೂಡುದು ದುಃಖ ಕೊಡ್ತದ, ಕೂಡುದು ದುಃಖ ಕೊಡ್ತದ.
ಹೌದು. ದುಃಖ ಕೊಡ್ತದ. ಹೌದು.
ಹೆಂಗ ದುಃಖ ಕೊಡ್ತದ?
ಹೆಂಗ್ರಿಪ್ಪ?
ರಾವಣ ಎತ್ಕೊಂಡು ಹೋದ ಸೀತಾಗ, ಲಂಕಾಪಟ್ಟಣ ತಗೊಂಡು ಹೋದಲ್ರಿ, ಸೀತಾದೇವಿಗೆ ಎತ್ಕೊಂಡು ಹೋದೆವ.
ಹೌದು.
ರಾಮ ವಿದ್ದ ಮಾಡಿ ಎಲ್ಲ ಸತ್ಯನಾಶ ಮಾಡಿ ಅವ್ರಿಗೆ ಹೊಡೆದು ತಗೊಂಡು ಬಂದ.
ಹೌದು.
ತಗೊಂಡು ಬಂದು ಕೂಡ್ದ, ಹೆಂಡತಿ ಜೊತೆ ಕೂಡ್ದ.
ಹಾ.
ಹೆಂಡತಿ ಜೊತೆ ಕೂಡಿ ಒಂದು ದಿವಸ ತಿರುಗಾಡಿ ಬರ್ಬೇಕಂತೇಳಿ ಹಿಂಗ ರಾಜ್ಯವಾಡದಾಗ ತಿರುಗಾಡ್ತಿದ್ದ.
ಹಾ.
ಅಗಸ ಅಗಸನ್ ಹೆಂಡತಿ ಮಾತಾಡ್ತಿದ್ರು, ಜಗಳಾಡ್ತಿದ್ರು.
ಹೌದು.
ರಾಮ ಬಂದು ಗಾದಿಗೇರ್ದ. ಆದ್ರ ಸೀತಾ ಆರು ತಿಂಗಳು ಹೊಟ್ಲೆ ಇದ್ದಳು. ಮತ್ತ
ಹೌದು.
ಅವಾಗ ಏನ್ ನನ್ನ ಪ್ರಜೆಗಳು ಏನ್ ಮಾಡ್ತಾರ ನೋಡಿ ಬರ್ಬೇಕಂತೇಳಿ ತಿರ್ಗ್ಯಾಡ್ಕೊತ ಹೊಂತಿದ್ದ. ಅಗಸ ಅಗಸನ ಹೆಂಡತಿ ಜಗಳಾಡ್ಲಕತ್ತಿದ್ರು.
ಹೌದು.
ನೋಡು, ವಿಚಾರ ಮಾಡು, ನನ್ನ ಮಾತು ಕೇಳಿ ನಿನ್ನ ತುರ್ಬ ಹಿಡಿದು ಹೊಡಿತೀನಿ ನಾವು ಹೆಂಡತಿ.
ಹಾ.
ಹಿಂಗೆ ಮಾತ್ ಹಿಂಗೆ ಜಗಳ ಆಡ್ತಾರಲ್ಲ, ನಿನ್ನ ತುರ್ಬ ಹಿಡ್ದೆ ಹೊಡಿತೀನಿ ಅಂದ. ನೋಡು, ಒಂದೇ ನನಗೆ ಹೊಡೆದೆ ಅಂತ ಅವ್ರ ಮನೆಗೆ ಹೋಗ್ತೀನ ಅಕ್ಕಿ.
ಹ್ಯಾಂಗನು ಬಸ್ ಪಾಸ್ ಫ್ರೀ ಅದ, ಅವಾಗನು ಫ್ರೀ ಐತಿ.
ಹೌದು.
ಅವಾಗ ಇದರ ವಿಮಾನ ಇದ್ದು ಅವು. ಹಾ ಯಪ್ಪ ವಿಷಯ ಹಾಳಾಗ್ತದ, ನಿನ್ ಕೈ ಮುಗಿತೀನಿ ಸುಮ್ಕೊಂಡು. ಬಹಳ ಒಳ್ಳೆ ಮಾತದ.
ದೇವ್ರ.
ಎರಡೂ ಗಂಡ ಹೆಂಡತಿ ಜಗಳಾಡ್ಲಕತ್ತಿದ್ದು.
ಹೌದು.
ಜಗಳಾಡ ಹೊತ್ನ್ಯಾಗ ಹೆಂಡತಿ ಒಂದು ಮಾತು ಹೇಳ್ತಾಳ, ನೋಡು ನಾ ತಪ್ಪು ಮಾಡ್ಲಾರ್ದೆ ನನಗೆ ಇಂಥ ಶಿಕ್ಷೆ ಕೊಡ್ಲಿಕತ್ತಿದ್ದ, ನಾ ತವ್ರ ಮನೆಗೆ ಹೋದ್ರ ಬರಂಗಿಲ್ಲ ಅಂದು.
ಏನಾತ್ರಿಪ್ಪ? ಹೌದು.
ಅವಾಗ ಅದಸ್ ಒಂದು ಮಾತು ಹೇಳ್ತಾನ,
ಏನಾತ್ರಿಪ್ಪ?
ಏ ಹುಚ್ಚುಗೊಟ್ಟಿ, ಒಂದ್ ವೇಳೆ ನೀ ತವ್ರ ಮನೆಗೆ ಹೋಗು, ಮತ್ತೆ ಎಲ್ಲೇರಿ ಹೋಗು, ನೀ ಹೋದೆ ಅಂದ್ರೆ ಹೊಳ್ಳಿ ಬರಂಗಿಲ್ಲ. ಒಂದ್ ವೇಳೆ ಹೊಳ್ಳಿ ಬಂದೆ ಅಂದ್ರ ಬಿಟ್ಟು ಹೆಂಡತಿಗೆ ಆಳ್ಲಕ್ಕ ನನಗೇನ್ ರಾಮ ತಿಳ್ಕೊಂಡಿದ್ದೇನಂತ ಹೇಳ.
ಹೌದು.
ಹೇಳದಿಲ್ರಿ, ಹೇಳದಿಲ್ಲ. ಬಿಟ್ಟು ಹೆಂಡತಿಗೆ ಆಳ್ಲಕ್ಕ ನನಗ ರಾಮ ತಿಳ್ಕೊಂಡಿದ್ದೇನಂದ ರಾಮನ ಕಿವಿಗೆ ಬಿತ್ತು.
ನಾನ್ರ. ಹೌದು.
ನನ್ನ ರಾಜ್ಯದೊಳಗ ನನ್ನ ಪ್ರಜೆಗಳು ಹೆಂಗ ಮಾಡ್ತಾರ ಅಂತೇಳಿ ಮತ್ತೇನ್ ಮಾಡಿದ್ರಿ? ಸೀತಾಗೊಯ್ದು ಅರಣ್ಯಕ್ ಬಿಟ್ಟ.
ಹೌದು.
ಇದು ಒಮ್ಮೆ ಕೂಡುದು ಒಮ್ಮೆ ಅಗಲ್ತದ, ಇದು ದುಃಖ ಕೊಡ್ತದ, ಇದು ದುಃಖ ಕೊಡ್ತದ.
ಹೌದು.
ಕೂಡುದು ಹೆಂಗ ದುಃಖ ಕೊಡ್ತದ ಅಂದ್ರ,
ಹೆಂಗ್ರಿಪ್ಪ?
ಒಂದು ಪತಂಗದ ಹುಳ.
ಹೌದು.
ಯಾಕ ಶಾಸ್ತ್ರದೊಳಗೆ ಬರ್ತೀನಿ ಒಂದಿಷ್ಟು, ಒಂದ್ ಜರ ಪ್ಯೂರ್ ಮಾತಿರ್ತಾವ, ತಾವೆಲ್ಲ ಕೇಳ್ರಿ, ಬ್ಯಾಸರ ಮಾಡ್ಕೋಬೇಡ್ರಿ. ಪತಂಗದ ಹುಳ, ಪತಂಗದ ಹುಳ ಅಂದ್ರೆ ಏನು?
ಹೌದು. ಏನ್ರಿಪ್ಪ?
ಲೈಟಿಗೆ ಹುಳ ಹತ್ತಾವ ನೋಡ್ರಿ.
ಹೌದು.
ಆ ಲೈಟಿಗೆ ಹುಳ ಏನ್ ಮಾಡ್ತಾವ, ಮುತ್ತು ಕುಡ್ಲಿಕ್ ಹೋಗ್ತದ್ರಿ.
ಹೌದು.
ಬಣ್ಣಕ್ ಬಣ್ಣ ಇಷ್ಟದ ಬಣ್ಣಕ್ಕೆ ಯಾರ್ಯಾರು ಯಾರ್ಯಾರು ಹೋಗಿ ಬಲಿ ಆತಾರ ನೀವು ತಿಳ್ಕೊಬೇಕು. ಅದ್ರಾಗೆ ಬರೇ ಹುಳದ ಉದಾಹರಣೆ ಕೊಡ್ಲಿಕ್ಕೆ ಹಾ ಬರೇ ಹುಳದ ಪ್ರಕಾಶನ ಮಾತ ಹಿಂಗೆ ಇರ್ತಾವ.
ಹೌದು. ಹೌದೌದು. ಹೇಳಲಿ.
ಬಣ್ಣಕ್ ಹೋಗಿ ಮುತ್ತು ಕೊಡ್ತದ್ರಿ.
ಹೌದು.
ಹುಳಕ್ ಬಿಡ್ತೇನ್ರಿ ಕರೆಂಟ್?
ಅದ್ಯಾಂಗ್ ಬಿಡ್ತಾರಿಪ್ಪ?
ಬಿಡ್ತೇನದು? ಬಣ್ಣಕ್ಕ ಸೋತ್ ಸತ್ ಹೋಯ್ತು ಪತಂಗದ ಹುಳ.
ಹೌದು.
ರೂಪಕ್ಕ ಹ್ಮ್ ರೂಪಕ್ಕ ಸೋತು ಹೋಯ್ತು ಒಂದು.
ಹಾ. ಹೌದು.
ಗಂಧಕ್ಕ ದುಂಬಿ ಸತ್ ಹೋಯ್ತು.
ಹಾ. ಹೌದು.
ಗಂಧಕ್ಕ ದುಂಬಿ ಅಂದ್ರೆ ಗೊತ್ತಾಗ್ಲಿಲ್ಲ ನಿಮಗ.
ಹಾ.
ಒಂದು ಸುಂದರ ಹೂವ, ಹೂವ ಮುಂಜಾನೆ ಅರಳಿತು, ದುಂಬಿ ಹುಳ ಬಂದು ಅದರೊಳಗೆ ಕೂತು ಕೂತು ಏನು ಚಂದ ಸುಖ ಇದ್ರಾಗ ತಿಳ್ಕೊತು.
ಹೌದು. ಹೌದು.
ಹೊತ್ತು ಮುಣುಗ್ತು, ಹೂ ಮುಚ್ಕೊಂಡು ಬಿಡ್ತು.
ಹೌದು. ಆಯ್ತಾ?
ಎದಕ್ ಎದಕ್ ಸೋಲ್ತಿದ್ದು?
ಹಾ.
ಗಂಧಕ್ ಸೋಲ್ತು.
ಹೌದು.
ವಾಸನೆ ವಾಸನೆಗೆ ಸೋತೇವಲ್ಲ ನಾವು. ಇನ್ನು ರಸಕ ಮೇನ ಸತ್ತು.
ಹೌದು.
ಸತ್ತದಿಲ್ರಿ ಮೇನ. ಒಬ್ಬವ ಒಂದು ಹುಳ ಒಗದಾನ, ಒಂದು ಢಾಣ ಒಗದಾನ, ಮೇಣ ಬರ್ತದ, ನೋಡ್ತದ, ಇಲ್ಲಿ ಏನೋ ಮೋಸ ಅದತ್ ಗೊತ್ತದ, ಗೊತ್ತದಲ್ರಿ ಮೇಣಿಗೆ.
ಯಾ ಮೇಣ?
ಹಾ.
ಯಾವಾದ ಯಾವಾದ ಮೇಣ? ಎಲ್ಲಿ ಮೋಸದ ನನಗೆ ಕಡಿತಾರ ಅನ್ನೋದು ಗೊತ್ತದ, ಆದ್ರ ಮೇಣಿಗೆ ಸುತ್ತ ಹಾಕ್ತದ್ರಿ. ಯಾವ ಓಣೆ ಅಂದೊಂದ್ ಬರ್ತದ, ಈ ಓಣೆ ಅಂದೊಂದ್ ಬರ್ತದ. ಹ್ಮ್ ಮೇಣಿ ಯಾವದಕ್ಕ? ಹುಳಕ ಸತ್ತು ಒಂದು ಮೇಣ. ಮೀನುಗಾರ ಹುಳ ಸಿಗಿಸಿ ನೀರ ಒಗ್ದಾನ, ತಿನ್ಬೇಕತ್ ಬತ್ತು, ತಾಂಬಲಿ ಒಳಗ ಬಿತ್ತು.
ಹೌದು.
ಸ್ಪರ್ಶಕ್ ಸತ್ತು ಆನಿ,
ಹೌದು.
ಆನಿ ಸ್ಪರ್ಶಕ್ ಸತ್ತು, ಶಬ್ದಕ್ಕ ಖೌಜ್ಗ.
ಹೌದು. ಹೌದು.
ಮಗ್ಗಲದೊಳಗ ಒಂದು ಖೌಜ್ ತಂದು ಬಿಟ್ಟು ಒಬ್ಬ ಒಬ್ಬ ಬ್ಯಾಟಿಗಾರ, ಅದು ಖೌಜ್ ಒದರ್ದಂಗ ಒದರ್ತು, ಇದು ನನ್ನ ತಿರ್ಲಕ್ ಒದರ್ಲಕತ್ತ ಹೋಗಿ ಖೌಜ ಬಲಿಗೆ ಬಿದ್ದು ಸತ್ತು.
ಬಲಿಗೆ ಬಿತ್ತು,
ಎದಕ್ ಸತ್ತಿದು?
ಹಾ.
ಕೂಡಿದ್ದಕ್ಕ, ಕೂಡಿದ್ದಕ್ಕ.
ಹೌದು.
ಹಿಂಗ ಇಲ್ಲಿ ತುಸು ಮಂದಿ ಕೂತಾರ, ಯಾರು ಸುರೇಶ್ ಮಾಸ್ತಾರ, ಹ್ಯಾಂಗ ಎಲ್ಲಾರು ನಗನಗತಾ ಎಚ್ಚರದಿಂದ ವಿಷಯಕ್ಕೆ ಹ್ಯಾಂಗ ಲಕ್ಷ್ಯ ಕೊಟ್ಟಾರ ನೋಡು, ಹಂಗ ನನ್ನ ಪಾಳಿ ಬರುತನ
ಹಾ. ಹೌದು. ಹಾ.
ಇಲ್ಲೇ ತಿಳಿತದ ಕುಸ್ತಿ, ಇಲ್ಲೇ ಇಲ್ಲೇ ಕುಸ್ತಿ.
ಹೌದಪ್ಪ, ಇಲ್ಲೇ ಕಡೆ ಕೂತಿಟ್ಟೆ. ಹೌದು.
ನೀ ನನ್ನ ಕಡಿಯಾದ ಕುಸ್ತಿ ಅನ್ಬೇಡ, ನೀ ಹೋಗಿ ನನಗೆ ಬೇಕಾದಂಗ ನನಗೇನಿಲ್ಲ.
ಹೌದು.
ನಾ ನಾ ಯಾವತ್ತೂ ಇದಕ್ಕ ಏ ನಾ ಬಿದ್ದೀನಿ ಅಂತೇಳಿ ನಾ ಮನುಷ್ಯಗೆ ಹಚ್ಕೊಳ್ಳವಲ್ಲ.
ಹೌದು.
ಇದು ಕಲಾವಿದನ ಧರ್ಮ ಅಲ್ಲ.
ಹೌದು.
ಸೋಲು ಗೆಲುವು ಇದನ್ನ ನಾ ಎಂದೂ ವಿಚಾರ ಮಾಡಂಗಿಲ್ಲ.
ಗೆಲ್ಲು. ಹೌದು.
ನೀ ಬೇಕಾದಂಗ ಮಾತಾಡಪ್ಪ, ನೀನು ಊರ, ನೀ ನನಗೆ ಪ್ರಕಾಶನು ಪರವಾಗಿಲ್ಲ ಅಂದ್ರ ನಾಲ್ಗೆ ಯಾಕೆ ಎರಡಾಗ್ಯಾವ ನನಗೆ ವಿಚಿತ್ರ ಆಗ್ಯಾವ.
ಹೌದಲ್ಲ. ಹಾ. ಹೌದಲ್ಲ.
ನನಗ ಹೊಸಬರಲ್ಲಿ ನೀವು ಹದಿನೈದು ವರ್ಷ ಆಯ್ತು ನಮಗ ನಿಮಗ್ ಪರಿಚಯ. ನಮಸ್ಕಾರ ಗುರುಗಳನವ್ರು ಇವತ್ತು ಪ್ರಕಾಶ ಬಂದಾನ ಹೋಗ್ಯಾನ ಅಂತ ಏಕ್ ವಚನದಾಗ ಮಾತಾಡ್ಲಕತ್ತೀರಿ.
ಇರ್ಲಿ.
ಅದಕ್ಕ ಯಾಕೋ ಏನೋ ಎಮೋಷನ್ದಾಗ ಹೊಂಟದ ಗಾಡಿ ಹೋಗ್ಲಿ, ನನಗೇನು ಸಿಟ್ಟಿಲ್ಲ.
ಹೌದು ಹೌದು.
ಹಾ ಏ ಇಲ್ಲ ಇಲ್ಲ, ಊರಲ್ಲ ಅಂತ ಊರನ ಅಂತ ಊರಾಗ ಹುಟ್ಟಿ ಅಂದ್ರ ಪುಣ್ಯ ಆದವ್ರದು.
ಟೈಮ್ ಬರೋದಕ್ಕೆ ಊರ್ ಸಂಬಂಧ ಅಲ್ಲ. ಹಾ.
ಅಂತ ಊರಾಗ ಹುಟ್ಟಿರಲ್ಲ ಪುಣ್ಯ ಅದ ನಿಮ್ಮದು.
ಹೌದು.
ಬರೇ ಕ್ಷೇತ್ರ ಬ್ಯಾರೆ, ಪುಣ್ಯ ಕ್ಷೇತ್ರ ತರ್ದಿ ಊರಿಗೆ.
ಹೌದು ಹೌದ್ರಿಪ್ಪ.
ನಾ ಬರೇ ನಾಲಿಗೆದಿಂದ ಹೇಳುವ ಮನುಷ್ಯ ಅಲ್ಲ, ನನ್ನ ಅಂತರಾತ್ಮದಿಂದ ಹೇಳ್ತೀನಿ. ಅಂತ ಶಕ್ತಿ ಸಾಮರ್ಥ್ಯ ಊರಾಗ ನೀವು ಹುಟ್ಟಿರಿ. ಅದಕ್ಕ ಕೂಡುವುದರಿಂದ ಇಷ್ಟು ದುಃಖದ,
ಹೌದು.
ಮುಂದಿನ ಪಾಳ್ಯಾಕ ಕೂಡುವುದರಿಂದ ಸುಖ ಏನ ಐತಿ ಅನ್ನುವಂಥದ್ದು ದೈವಕ್ಕೆ ಹೇಳಿ ದೈವದ ಮನಸ್ಸು ಒಪ್ಪಿಸಿದ್ರಿ ಅಲ್ಲ, ದೈವ ಟಾಳಿ ಕೊಟ್ರಲ್ಲ, ಬೇಕಾದಂಗ ನನ್ನ ಕೈಯಾನ ಕಡಿಯ ಬೇಡ, ನನ್ನ ಕೈಯಾನ ಗಡಿಯಾಳ ತೆಗೆದು ನಿನ್ನ ಕೈಯಾಗ ಕಡಿಯ ಮಾಡಿ ಹಾಕಿಬಿಡ್ತೀನಿ.
ತಾಳಿ ಹೊಡ್ತದ್ರಲ್ಲ. ಹೌದಾ? ಹೌದಾ?
ನಗನಗತಾ ಕುಸ್ತಿ ಹಿಡೀರಿ. ಸಿಟ್ಟಿಗೆ ಬಂದು ಕುಸ್ತಿ ಮಾಡುದು ಸತ್ಸಂಗದ ಧರ್ಮ ಅಲ್ಲ.
ಹೌದೌದು.
ಅದಕ್ಕೆ ತಾಯಿಂದಾರ ನೀವು ಕುಂದರ್ತಿರ್ಲತ್ ಮಾಡಿದ್ದನ, ನೀವು ಕೂತಿರಿ, ಬಹಳ ಒಳ್ಳೆ ಮಾತದ. ತಾಯಿಂದಿರ ಹೆಂಗ ನಡಿಬೇಕು? ಯಾವ ತಂಗಿ ನೀವು ಇಬ್ರು ಕೂತಿರೋ ಗಂಡನ ಮನೆಯೊಳಗೆ ಹೆಂಗ ನಡಿಬೇಕು ಹಾಡ್ತೀನ ತಂಗಿ.
ಹೌದು.
ನಿಮ್ಗೆ ಭಾಳ ಚಲೋ ಕಿವಿ ಮಾತು ಹೇಳೋದಿನ್ನ ಅಂದ್ರ ಬರೇ ಪ್ರಕಾಶನ ಬರೇ ಉದ್ದ ಕತಿ ಹೇಳ್ತಾನಂತ ಹಿಂಗ್ ತಿಳ್ಕೊಬೇಡ್ರಿ. ನಾ ಮೂರು ಪ್ರಕಾರ ಹೇಳ್ತೀನಿ. ನಿಮಗ ನಿದ್ದೆ ಬರಬಾರ್ದು, ನಿಮಗ ಸತ್ಯ ತಿಳಿದಿರ್ಬೇಕು, ಅದರ ಜೊತೆಗೆ ನಗು ನಗುತ್ತಾ ಕೇಳಬೇಕಂತ ಹೇಳಿ ನಾ ಮೂರು ಪ್ರಕಾರ ಮಾತು ಹೇಳ್ತಿರ್ತೀನಿ.
ಹೌದು.
ಅದ್ರೊಳಗೆ ಸತ್ಯವನ್ನೇ ನೀವು ಸ್ವೀಕಾರ ಮಾಡಬೇಕು. ಹೆಣ್ಣು ಈ ಜಗದ ಕಣ್ಣು, ಹೆಣ್ಣಿನಲ್ಲಿ ತಾಕತ್ತು ಎಂತದೈತಿ ಅಂದ್ರ ಈ ಭೂಮಿ ತೂಕದ ಹೆಣ್ಣು.
ಹೌದು. ಹೌದು.
ನೀವು ಹೆಂಗ ನಡಿಬೇಕು ಅನ್ನುವಂಥದ್ದು ಈ ಭೂಮಿ ಮೇಲೆ ಹೆಣ್ಣಿನ ಕೀರ್ತಿ ಹಿಂದಿನವ್ರು ಹೆಂಗ ಬೆಳಗ್ಯಾರ, ಈಗಿನವ್ರು ಹೆಂಗ ಕಳಿಲಿಕತ್ತಾರ ಅನ್ನುವಂಥದ್ದು.
ಹಾ. ಹೌದು.
ಒಂದ ನಾಲ್ಕು ನುಡಿ ಪದ್ಯ ಹಾಡಿ ನಮ್ಮ ಬಾಯಿ ಸರಸ್ವತಿಗೆ ಚಾನ್ಸ್ ಕೊಟ್ಟು ಬಿಡೋಣ.
ಚಾನ್ಸ್ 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 ಕೊಟ್ಟು ಬಿಡಮ್ರಪ್ಪ. ಹೌದು.
ನೀರ್ ತರೋಣ.